ನಾನು ಅಪ್ಪ ಎತ್ಕೊತದೆ ಅಂತ ಮಡಗ್ದೆ.
ಬರ್ತಾ ಬರೋಣ, ಹೋಗೋಣ.
Oh my God, yes, bye, finally. God bless motherfucker.
ಪುರಾತತ್ವ ಇಲಾಖೆ, ಭಾರತ ಸರ್ಕಾರ. ಸಮಯ ಬೆಳಗ್ಗೆ 8ರಿಂದ ಸಂಜೆ 7.
ಬಾ. ಚಿತ್ರದುರ್ಗದ ಕೋಟೆಯಲ್ಲಿ ಕಳ್ಳರು ಈಚೆ ಬರುತ್ತಿದ್ದಾರೆ. ಇರಬೇಕಾಗಿತ್ತು.
ಕೋಟೆ ಇರೋದ?
ಇದೇ ಕೋಟೆ ಕಣ, ಅವೆಲ್ಲ ಒಳಗಡೆ ಇರೋವೆಲ್ಲ ಕಲ ಬರಕಲ್ಲ ನೋಡಿ. ಇಲ್ಲಿ ಕೂತ್ಕೊಂಡು ರೆಸ್ಟ್ ತಗೊಳ್ಳೋದು, ಇಲ್ಲಿ ಮಲ್ಕೊಳ್ಳೋದು ಸೈನಿಕರು. ನೋಡು, ಒಬ್ಬ ಸೈನಿಕ ಆರಾಮಾಗಿ ನಿಂತ್ಕೊಂಬೋದು ಇಲ್ಲಿ. ನೋಡು, ಕಳ್ಳ ಬರ್ತಾನ ಅಂತ ನೋಡ್ತಾ ಇರ್ಬೋದು. ಕರೆಕ್ಟಾ?
ಇಲ್ಲೂ ಗೋಡೆ ಐತೆ.
ಹಾಂ.
ಇನ್ನ ನೋಡಿಲ್ಲ, ಇನ್ನ ಕೆಳಗಡೆ.
ನೀವು ಆ ಫಿಲಿಮಲ್ಲಿ ನೋಡಿದಾಗ ಮತ್ತು ಏನೋ ಒಂದು ಗೂಗಲಲ್ಲಿ ನೋಡಿದಾಗ ನಿಮ್ಗೊಂದು ಫೀಲಿಂಗ್ ಆಗ್ತಿತ್ತು ಇದು ನೋಡಬೇಕು ಅಂತ. ಬಟ್ ಇದು ಮುಗೀತಾ ಇವಾಗ? ಏಯ್, ನೋಡ್ಕೊಂಬಂದಿದ್ದೀವಿ ಅಂತ ಇವಾಗ ಒಂಥರ ಮುಗ್ದೋಯ್ತು.
ಇನ್ನ ಮುಗ್ದಿಲ್ಲ ಇನ್ನ.
ಅದು ವಿಡಿಯೋನೇ ಆಗಿಲ್ಲ ಕಲ. ಅದ್ರೊಳಗಡೆ ಬಂದ್ಬಿಟ್ಟಿದ್ಯಾ? ಅದ್ರೊಳಗಡೆ ಬಂತ ಅದು? ಈಗ ನಾವು ಅಲ್ಲಿ ಇದಕ್ಕೆ ಹೋಗೋದು ಹೆಂಗೆ ಎಂಟ್ರೆನ್ಸ್ಗೆ?
ಇಲ್ಲಿ ಇಂದ್ರಾಸಿ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.